ಇವತ್ತು ನಾವು ಮಕ್ಕಳಿಗೆ ಸ್ನಾನ ಮಾಡ್ಬೇಕಾದ್ರೆ ಕಡಲೆ ಹಿಟ್ಟನ್ನ ಬಳಸ್ತಾ ಇರ್ತೀವಲ್ವಾ? ಸೊ ಕೆಲವರಿಗೆ ಕಡಲೆ ಹಿಟ್ಟನ್ನ ಡೈರೆಕ್ಟ್ ಬಳಸಿದ್ರೆ ರ್ಯಾಷಸ್ ಆಗತ್ತೆ, ಕೆಲವರು ನೀರ್ ಜೊತೆ ಬೆರೆಸಿ ಮಿಕ್ಸ್ ಮಾಡಿ ಸ್ನಾನಕ್ಕೆ ಯೂಸ್ ಮಾಡ್ತೀರಾ, ಕೆಲವರು ಹಾಲ್ ಜೊತೆ ಕೂಡ ಮಿಕ್ಸ್ ಮಾಡಿ ಸ್ನಾನ ಮಾಡಿಸ್ತೀರಾ. ಇಲ್ಲ ಅಂದ್ರೆ ಕೆಲವರಿಗೆ ಸೋಪ್ ನೊರೆ ಇಲ್ಲ ಅಂದ್ರೇನೆ ಸ್ನಾನ ಮಾಡಿಸಿದ ಹಾಗೆ ಆಗೋದೇ ಇಲ್ಲ. ಹಾಗಾಗಿ ನಾನಿವತ್ತು ನಿಮ್ಗೆ ಒಂದು ಕಡಲೆ ಹಿಟ್ಟಿನ ಸೋಪು ಮಕ್ಕಳಿಗೆ ಬಳಸ್ಬೋದು ಆ ರೀತಿ ಸೋಪನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಇವತ್ತು ಮಕ್ಕಳಿಗೆ ಕಡಲೆ ಹಿಟ್ಟಿನ ಸೋಪ್ ಹೇಗ್ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಲೇಟ್ ಮಾಡೋದ್ ಬೇಡ, ಬನ್ನಿ. ಈಗ ನಾನು ಆಲ್ರೆಡಿ ಒಂದ್ ಸೋಪನ್ನ ಮಾಡಿಟ್ಕೊಂಡಿದ್ದೀನಿ. ಸೊ ನೋಡಿ, ಈ ತರ ಸೋಪು ತುಂಬಾ ಚೆನ್ನಾಗಿದೆ ನೋಡಿ. ಇದು ಸನ್ ಟ್ಯಾನ್ ಸೋಪ್ ಅಂತ ಹೇಳಿ ನಾನು ಮಾಡಿರೋದು. ಇದ್ರದ್ದು ವಿಡಿಯೋ ಮಾಡಿಲ್ಲ, ಸೊ ಮುಂಚೆನೆ ಮಾಡಿರೋದು ಇದು. ನಿಮ್ಗೆ ಎಷ್ಟ್ ಟೈಮ್ ಇಟ್ಕೋ ಒಂದು ಏನು ಆಗಲ್ಲ, ಹೊರಗಡೆನೆ ಇಟ್ಕೊಂಡಿದ್ದೀನಿ, ಒಂದು ಬಾಕ್ಸಿಗೆ ಹಾಕಿ ಹೊರಗಡೆ ಇಟ್ಕೊಂಡಿದ್ದೀನಿ. ಬಟ್ ತುಂಬಾ ಚೆನ್ನಾಗಿ ಬರತ್ತೆ ಸೋಪ್ ಅಂತೂ. ನೀವು ಮನೆಯಲ್ಲೇ ಇದ್ರ ವಿಡಿಯೋ ಬೇಕಂದ್ರೆ ನಂಗೆ ಕಮೆಂಟ್ ಮಾಡಿ, ಖಂಡಿತ ವಿಡಿಯೋ ಮಾಡಿ ಇನ್ನೊಮ್ಮೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಇದು ನಿಮ್ಗೆ ಸನ್ ಟ್ಯಾನ್ ಕೂಡ ರಿಮೂವ್ ಆಗತ್ತೆ ಈ ಸೋಪಿಂದ. ಇದ್ರ ವಿಡಿಯೋ ಮಾಡ್ತಾ ಇಲ್ಲ ನಾನು ಇವತ್ತು, ನಾನು ಆಲ್ರೆಡಿ ಮಾಡಿಟ್ಕೊಂಡ ಸೋಪ್ ಎಕ್ಸಾಂಪಲ್ಗೆ ನಿಮ್ಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ, ಈ ತರ ಇರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಸೋಪು ಕೂಡ ಹೇಗ್ ಮಾಡೋದಂತ ಬೇಕಿದ್ರೆ ಇದು ಸನ್ ಟ್ಯಾನ್ ಡಾರ್ಕ್ ಸ್ಪಾಟ್ಸ್ ಎಲ್ಲ ರಿಮೂವ್ ಮಾಡುತ್ತೆ. ಇದ್ರ ವಿಡಿಯೋ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮ್ಗೆ ಇದ್ರ ವಿಡಿಯೋ ಕೂಡ ಮಾಡಿ ತೋರಿಸ್ತೀನಿ. ಇವತ್ತು ನಾನು ಮಕ್ಕಳಿಗೆ ಕಡಲೆ ಹಿಟ್ಟು ಸೋಪನ್ನ ಮಾಡ್ತಾ ಇದ್ದೀನಿ. ಸೊ ಹೇಗ್ ಮಾಡೋದಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಇವಾಗ ನೋಡಿ, ನಾನಿಲ್ಲಿ ಸ್ವಲ್ಪ ಕಡಲೆ ಹಿಟ್ಟನ್ನ ತಗೊಂಡಿದ್ದೀನಿ. ಇದನ್ನ ಆಲ್ರೆಡಿ ನಾನು ಜರಡಿ ಇಟ್ಕೊಂಡಿದ್ದೀನಿ. ಮತ್ತೆ ಸಣ್ಣದಾಗಿ ನಿಮ್ಗೆ ಬರುವ ಹಾಗೆ ನೀವು ಇದನ್ನ ಜರಡಿ ಇಟ್ಕೋಬೇಕು. ನೈಸ್ ಪೌಡರ್ ಅಷ್ಟೇ ನಮ್ಗಿದ್ರಿಂದ ಸಿಗ್ಬೇಕು, ಹಾಗಾಗಿ ಸ್ವಲ್ಪ ಜರಡಿ ಇಟ್ಕೊಳ್ಳಿ. ಇಷ್ಟು ಬಂತಲ್ವಾ, ಇಷ್ಟಾದ್ರೆ ಸಾಕು. ಇಷ್ಟು ನೈಸ್ ಆಗಿ ನಮ್ಗೆ ಪೌಡರ್ ಸಿಗ್ಬೇಕು. ಇದು ಜರಿ ಜರಿ ಸ್ವಲ್ಪನೂ ಜರಿ ಜರಿ ಇರಬಾರ್ದು. ಇನ್ನೊಂದಂದ್ರೆ ನೀವು ಅಂಗಡಿಯಿಂದ ಯಾವುದೇ ಕಾರಣಕ್ಕೂ ಕಡಲೆ ಹಿಟ್ಟನ್ನ ತಂದು ಬಳಸಬೇಡಿ. ನೀವು ಪ್ಯೂರ್ ಕಡಲೆನ ತಂದು ಅದನ್ನ ಮಿಲ್ ಮಾಡ್ಕೊಂಡು ಆಮೇಲೆ ಯೂಸ್ ಮಾಡ್ಕೊಳ್ಳಿ ಆಯ್ತಾ. ಅಂಗಡಿಯಲ್ಲಿ ತಂದ್ರೆ ಅದ್ರ ಜೊತೆ ಮೈದಾ ಮಿಕ್ಸ್ ಇರುತ್ತೆ, ಒಂಥರ ಅನ್ಸುತ್ತೆ. ನಾನು ತಂದು ನೋಡಿದೀನಿ, ಬಟ್ ಚೆನ್ನಾಗಿರಲ್ಲ ಅದು, ಅಷ್ಟು ಸೂಟ್ ಆಗಲ್ಲ ಮಕ್ಳಿಗೆಲ್ಲ ಮಾಡ್ಕೋಬೇಕಾದ್ರೆ. ನೀವು ಮನೆಯಲ್ಲೇ ಕಡಲೆಯನ್ನ ತಂದು ಅದನ್ನ ಮಿಲ್ ಮಾಡ್ಕೊಳ್ಳಿ, ಇಲ್ಲ ಮಿಕ್ಸಿಯಲ್ಲೇ ನೀವು ಪೌಡರ್ ಮಾಡ್ಕೊಳ್ಳಿ. ಪೌಡರ್ ಮಾಡ್ಕೊಂಡು ಈ ತರ ಚಿಕ್ಕ ಇದ್ರಲ್ಲಿ ಜರಡಿ ಮಾಡ್ಕೊಳ್ಳಿ, ಮಕ್ಳಿಗೆ ಯೂಸ್ ಮಾಡಕ್ಕೆ ಚೆನ್ನಾಗಿರುತ್ತೆ. ಇವಾಗ ನಾನು ಇಲ್ಲಿ ಕಾಯಿ ಹಾಲನ್ನ ತಗೊಂಡಿದ್ದೀನಿ. ಕಾಯಿಯನ್ನ ನೈಸ್ ಆಗಿ ರುಬ್ಬೇಕು. ರುಬ್ಬಿ ನೀರ್ ಹಾಕ್ಬಾರ್ದು ರುಬ್ಬೇಕಾದ್ರೆ, ಹಾಗೇನೆ ರುಬ್ಕೋಬೇಕು ನೀವು. ನೀರ್ ಹಾಕೊಳ್ದೆ ಹಾಗೇನೆ ಕಾಯಿನ ರುಬ್ಬಿ ಗಟ್ಟಿ ಹಾಲನ್ನ ತಗೊಳ್ಳಿ. ಓಕೆ, ಇಲ್ಲಿ ನಾನು ಗಟ್ಟಿ ಹಾಲನ್ನ ಆಲ್ರೆಡಿ ತಗೊಂಡಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಹೊತ್ತು ಫ್ರಿಡ್ಜ್ ಅಲ್ಲೂ ಇಟ್ಟೆ, ಹಾಗಾಗಿ ಇದು ಈ ಸೈಡಿಗೆ ಈ ತರ ಆಗಿ ಕಾಣಿಸಿದೆ.
ತುಂಬಾ ನಿಮ್ಗೆ ಕ್ರೀಮ್ ಕ್ರೀಮ್ ಸಿಗತ್ತೆ. ಹಾಗಾಗಿ ನಾನು ಸ್ವಲ್ಪ ಹೊತ್ತು ಫ್ರಿಡ್ಜ್ ಅಲ್ಲಿ ಇಟ್ಟೆ. ಈಗ ಸ್ವಲ್ಪ ಬಾದಾಮಿ ಎಣ್ಣೆ ತಗೊಂಡಿದ್ದೀನಿ, ಹಾಗೆ ಆಲಿವ್ ಆಯಿಲ್ ಎಣ್ಣೆಯನ್ನ ಕೂಡ ತಗೊಂಡಿದ್ದೀನಿ. ಇನ್ನೊಂದಂದ್ರೆ ಇದು ವಿಟಾಮಿನ್ ಇ ಕ್ಯಾಪ್ಸೂಲ್ ಬೇಕು. ಇಷ್ಟು ಐಟಮ್ ಬೇಕು. ಅದ್ರ ಜೊತೆಗೆ ನಮ್ಗೆ ಸೋಪ್ ಬೇಸ್ ಬೇಕಲ್ವಾ? ಸೊ ಓಕೆ, ಇಲ್ಲಿ ನಾನು ಇಷ್ಟು ಸೋಪ್ ಬೇಸ್ ಅನ್ನ ತಗೊಳ್ತೀನಿ. ಇಷ್ಟು ಬೇಕಾಗತ್ತೆ ಇದು ಸೋಪ್ ಬೇಸ್. ಇವಾಗ ಇದನ್ನ ನೀವು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನೈಸ್ ಆಗಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇದು ಪ್ಲೇನ್ ಗ್ಲಿಸರಿನ್ ಸೋಪ್ ಬೇಸ್ ಆಯ್ತಾ. ಇದರಲ್ಲಿ ಯಾವುದೇ ರೀತಿ ಇದಿಲ್ಲ, ಕೆಮಿಕಲ್ಸ್ ಇಲ್ಲ. ಇದು ಪ್ಲೇನ್ ಗ್ಲಿಸರಿನ್ ಸೋಪ್ ಬೇಸ್ ಅಂತ ಹೇಳಿದ್ರೆ ನಿಮ್ಗೆ ಸಿಗತ್ತೆ. ಈ ತರ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ತರ ಬರುತ್ತೆ ಇದು. ಈ ತರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಆಯ್ತಾ. ಈ ತರ ಬರುತ್ತೆ. ಇವಾಗ ಇದನ್ನ ನಾವು ಡಬಲ್ ಬಾಯ್ಲ್ ಮಾಡ್ಕೋಬೇಕು. ಇದನ್ನ ಒಂದ್ ಬೌಲಿಗೆ ಹಾಕೊಂಡು ಇಲ್ಲಿ ನೀರ್ ಕುದಿಯಕ್ ಇಟ್ಟಿದ್ದೀನಿ. ಆ ನೀರ್ ಕುದಿತಾ ಇರ್ಲಿ. ನೀರ್ ಕುದಿಯೋದ್ರಲ್ಲಿ ನಾವು ಇನ್ನೊಂದ್ ಪಾತ್ರೆಗೆ ಹಾಕಿ ಅದನ್ನ ಡಬಲ್ ಬಾಯ್ಲ್ ಅಲ್ಲಿ ಮೆಲ್ಟ್ ಮಾಡ್ಕೋಬೇಕು. ಇವಾಗ ಮಾಡೋ ಪ್ರೊಸೀಜರ್ ತೋರಿಸ್ತಾ ಹೋಗ್ತೀನಿ. ಇವಾಗ ನೋಡಿ, ನಾನು ಒಂದ್ ಬೌಲಿಗೆ ಹಾಕೊಂಡಿದ್ದೀನಿ ಸೋಪ್ ಬೇಸ್ ಅನ್ನ. ಹಾಗೆ ಸ್ವಲ್ಪ ಗ್ಲಿಸರಿನ್ ಕೂಡ ತಗೋಬೇಕು ನೀವು, ಗ್ಲಿಸರಿನ್ ಹಾಕೊಳ್ಳಿ. ಇದನ್ನ ಮೆಲ್ಟ್ ಮಾಡ್ಕೋಬೇಕು ಆಯ್ತಾ. ಫುಲ್ ಮೆಲ್ಟ್ ಆಗ್ಬೇಕು, ಅದು ಫುಲ್ ಕರ್ಗ್ಬೇಕೆಲ್ಲ. ಈ ತರ ಮಾಡಿದ್ರೆ ಕರ್ಗತ್ತೆ ಅದು. ಡೈರೆಕ್ಟ್ ಆಗಿ ಬಿಸಿ ಮಾಡ್ಬಾರ್ದು. ನೀವು ಒಂದ್ ಪಾತ್ರೆಯಲ್ಲಿ ನೀರ್ ಬಿಸಿ ಮಾಡ್ಕೊಳ್ಳಿ, ಆ ಇನ್ನೊಂದ್ ಪಾತ್ರೆಯಲ್ಲಿ ಹಾಕೊಂಡು ಅದನ್ನ ಬಿಸಿನೀರಲ್ಲಿ ಇಟ್ಕೊಂಡು ಮೆಲ್ಟ್ ಮಾಡಿಸ್ಕೋಬೇಕು. ಇವಾಗ ನೋಡಿ, ನಾನಿದು ಸೋಪ್ ಮೋಲ್ಡ್ ತಗೊಂಡಿದ್ದೀನಿ. ನೀವು ಸೋಪ್ ಮೋಲ್ಡ್ ಇಲ್ಲ ಅಂತ ಹೇಳಿದ್ರೆ ಒಂದು ಇದು ತಗೋಬಹುದು, ಬೇರೆ ಯಾವ್ದಾದ್ರು ಪಾತ್ರ ಯಾವ್ದ್ರಲ್ಲಾದ್ರೂ, ಇಲ್ಲ ಕಪ್ಪು ಆತರ ಯಾವ್ದ್ರಲ್ಲಿ ಬೇಕಾದ್ರೂ ಹಾಕೋಬಹುದು, ಪರವಾಗಿಲ್ಲ. ನನ್ನ ಹತ್ರ ಇದೆ, ಹಾಗಾಗಿ ನಾನು ಇದನ್ನೇ ಬಳಸ್ತಾ ಇದ್ದೀನಿ. ಇದಕ್ಕೆ ನೀವು ಸ್ವಲ್ಪ ಎಣ್ಣೆಯನ್ನ ಹಾಕೊಳ್ಳಿ. ನಾನು ಇಲ್ಲಿ ತೆಂಗಿನ ಎಣ್ಣೆಯನ್ನ ಸೇರ್ಸ್ಕೊಳ್ತಾ ಇಲ್ಲ, ನಿಮ್ ಬೇಕಂದ್ರೆ ತೆಂಗಿನ ಎಣ್ಣೆ ಬೇಕಾದ್ರೂ ಹಾಕ್ಬೋದು. ಈ ತರ ಎಣ್ಣೆ ಹಚ್ಕೊಂಡು ರೆಡಿ ಇಟ್ಕೊಳ್ಳಿ. ಇವಾಗ ನೋಡಿ, ಇದು ಸೋಪ್, ಇದು ಗಟ್ಟಿ ಆದ್ರೆ ನೀವೇನು ವರಿ ಮಾಡ್ಕೋಬೇಡಿ, ಆಮೇಲೆ ಮಾಡ್ಕೋಬಹುದು ನಾವು. ಇವಾಗ ಇದಕ್ಕೆ ನಾವು ಕಡಲೆ ಹಿಟ್ಟು ಮಾಡ್ಕೊಂಡಿದೀವಲ್ವಾ, ಅದನ್ನ ಹಾಕೊಳ್ಳೋಣ.
ಅದನ್ನ ಹಾಕೊಂಡು ಅದಾದ್ಮೇಲೆ ಇಲ್ಲಿ ನಾವು ಕಾಯಿ ಹಾಲು ತೆಗೆದಿಟ್ಕೊಂಡಿದೀವಲ್ವಾ, ಸೊ ಈ ಕಾಯಿ ಹಾಲನ್ನ ಇವಾಗ ದಪ್ಪ ಕಾಯಿ ಹಾಲನ್ನ ಇದಕ್ಕೆ ಸೇರ್ಸ್ಕೊತೀನಿ. ನಾನು ಹೇಳಿದ್ನಲ್ಲ ಆವಾಗ್ಲೇ ನಿಮ್ಗೆ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೀನಿ ಅಂತ, ಹಾಗಾಗಿ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದಕ್ಕೋಸ್ಕರ ನಿಮ್ಗೆ ಇದು ದಪ್ಪ ಬಂದಿರತ್ತೆ ಹಾಲು. ಇದು ದಪ್ಪ ಇರತ್ತೆ ಅಲ್ವಾ ಕಾಯಿ ಹಾಲು, ಇದನ್ನ ಕೂಡ ನೀವೀಗ ಇಲ್ಲಿ ಸೇರ್ಸ್ಕೊಳ್ಳಿ. ಒಂದು 3-4 ಟೀ ಸ್ಪೂನ್ ನಾನಿಲ್ಲಿ ಸೇರ್ಸ್ಕೊಂಡೆ ಆಯ್ತಾ. ಇದನ್ನ ಒಮ್ಮೆ ಚೆನ್ನಾಗಿ ನೀವು ಈಗ ಮಿಕ್ಸ್ ಮಾಡ್ಕೊಳ್ಳಿ. ಗಟ್ಟಿ ಆಯ್ತು ಅಂತ ಏನು ಟೆನ್ಷನ್ ಮಾಡ್ಕೋಬೇಡಿ, ಅದು ಸರಿ ಹೋಗುತ್ತೆ. ಅದನ್ನ ಮತ್ತೆ ನಾವು ಬಾಯ್ಲ್ ಮಾಡ್ಬೇಕು, ಆವಾಗ ಕರೆಕ್ಟ್ ಆಗಿ ಹೋಗುತ್ತೆ. ಇವಾಗ ಸೇರ್ಸ್ಕೊಳ್ಳೋ ಎಲ್ಲ ಐಟಮ್ ಅನ್ನ ನಾವಿಲ್ಲಿ ಸೇರ್ಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಬಾದಾಮಿ, ಪ್ಯೂರ್ ಬಾದಾಮಿ ಆಯಿಲ್ ಅನ್ನ ಒಂದ್ ಸ್ವಲ್ಪ ಒಂದೆರಡು ಡ್ರಾಪ್ ಸೇರ್ಸ್ಕೊತೀನಿ. ಹಾಗೆ ಸ್ವಲ್ಪ ಆಲಿವ್ ಆಯಿಲ್, ಹಾಗೆ ಸ್ವಲ್ಪ ಗ್ಲಿಸರಿನ್ ಕೂಡ ಇಲ್ಲಿ ಸೇರ್ಸ್ಕೊತೀನಿ ನಾನು. ಇವಾಗ ನೋಡಿ, ವಿಟಾಮಿನ್ ಇ ಟ್ಯಾಬ್ಲೆಟ್, ಇದು ವಿಟಾಮಿನ್ ಇ ಟ್ಯಾಬ್ಲೆಟ್, ಇದು ಒಂದು ಇದನ್ನ ಹಾಕೋತೀನಿ ಇದಕ್ಕೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಮ್ಮೆ ನೋಡಿ, ಗಟ್ಟಿಯಾಗಿದೆ ಅಲ್ವಾ. ಇವಾಗ ಮತ್ತೆ ಡಬಲ್ ಬಾಯ್ಲ್ ಅಲ್ಲಿ ಇಡೋಣ ನಾವು. ಇದನ್ನ ಮತ್ತೆ ನಾವು ಡಬಲ್ ಬಾಯ್ಲ್ ಮಾಡ್ಬೇಕು, ಯಾಕಂದ್ರೆ ಎಲ್ಲ ಮತ್ತೆ ಗಟ್ಟಿಯಾಗಿದೆ ನೋಡಿ, ಅದೆಲ್ಲ ಇದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ಇವಾಗ ಹೀಗೆ ಮಿಕ್ಸ್ ಮಾಡ್ಕೋತಾ ಇರಿ, ಅದು ಚೆನ್ನಾಗಿ ಮಿಕ್ಸ್ ಆಗತ್ತೆ. ಇವಾಗ ನೋಡಿ, ಇಷ್ಟು ಎಲ್ಲ ಗಂಟು ಬಿಡ್ಸೋಗಿದೆ ನೋಡಿ, ಲಿಕ್ವಿಡ್ ತರ ಆಗಿದೆ. ಈ ತರ ನಮ್ಗೆ ಬರ್ಬೇಕು. ಇವಾಗ ಇದನ್ನ ನೀವು ಹೀಗೆ ಒಂದು 2ರಿಂದ 3 ಗಂಟೆ ಬಿಟ್ರೆ ಸೋಪ್ ಸೆಟ್ ಆಗುತ್ತೆ. ನಾನ್ ನಿಮ್ಗೆ ಆಮೇಲೆ ತೋರಿಸ್ತೀನಿ ಅಂತ. ಇವಾಗ ನೋಡಿ, ನಮ್ ಸೋಪು ರೆಡಿ ಆಯ್ತು. ಓಕೆ, ಇವಾಗ ಈ ತರ ಮಾಡಿ ಅವಾಗ ಈಸಿಯಾಗಿ ಬಂದ್ಬಿಡುತ್ತೆ ನೋಡಿ. ಈ ತರ ಬಂದಿದೆ ನೋಡಿ ಸೋಪ್, ತುಂಬಾ ಚೆನ್ನಾಗಿ ಬಂದಿದೆ. ಸೊ ಇದೆಲ್ಲದನ್ನ ಅದೇ ತರ ಮಾಡಿ ನೀವು ರಿಮೂವ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂತಲ್ವಾ. ಇದು ಬೇಬಿ ಸೋಪ್ ಅಂತಾನೆ ಹೆಸರಿಟ್ಟಿದ್ದೀನಿ ಇದಕ್ಕೆ. ಯಾರ್ ಬೇಕಾದ್ರೂ ಕೂಡ ಮಾಡ್ಕೋಬಹುದು, ದೊಡ್ಡವರು ಮಾಡ್ಕೋಬಹುದು, ಇಲ್ಲ ಚಿಕ್ಕವರು ಮಾಡ್ಕೋಬಹುದು, ಯಾರ್ ಬೇಕಾದ್ರೂ ಇದನ್ನ ಯೂಸ್ ಮಾಡ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಿ ಬಂತಲ್ವಾ, ತುಂಬಾ ಚೆನ್ನಾಗಿ ಬಂತಿದು. ನೋಡಿ ಫೈನಲಿ ನಮ್ ಸೋಪ್ ರೆಡಿ ಆಗಿದೆ. ಮೂರು ತರದ ಸೋಪ್ ಮಾಡಿದೀನಿ, ಸ್ಕ್ವೇರ್, ಸರ್ಕಲ್ ಮತ್ತೆ ಓವಲ್ ಶೇಪ್ ಅಲ್ಲಿ ಮೂರು ತರ ಸೋಪು. ಇದು ಮಕ್ಳಿಗೆ ನಾನು ಇದ್ರಲ್ಲಿ ಕಡಲೆ ಹಿಟ್ಟು ಎಲ್ಲ ಹಾಕಿದ್ದೀನಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ, ಮಕ್ಳಿಗೆ ಕೂಡ ಯೂಸ್ ಮಾಡ್ಕೋಬಹುದು ಅಂತ ಕೇಳ್ತಿರಲ್ಲ ಕೆಲವರು. ಸೊ ನೋಡಿ ನೀರಲ್ಲೇ ಇಟ್ಟಿದ್ದೀನಿ, ಏನೂ ಆಗಲ್ಲ ನೋಡಿ, ಏನೂ ಆಗಿಲ್ಲ. ಈ ತರ ಇರತ್ತೆ ಸೋಪ್ ಮಾತ್ರ, ತುಂಬಾ ಚೆನ್ನಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ. ನ್ಯಾಚುರಲ್ ಸೋಪ್ ಅಲ್ಲ, ಸೊ ಮಕ್ಳಿಗೂ ಕೂಡ ಯೂಸ್ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿರತ್ತೆ. ನೊರೆ ಬರಲ್ಲ ಅನ್ನುವ ಟೆನ್ಷನ್ ಇಲ್ಲ, ಚೆನ್ನಾಗಿ ನೊರೆ ಕೂಡ ಬರುತ್ತೆ. ಕಡಲೆ ಹಿಟ್ಟು ಯೂಸ್ ಮಾಡಿರ್ತೀವಿ, ಕಾಯಿ ಹಾಲು ಇರುತ್ತೆ, ಡ್ರೈ ಕೂಡ ಆಗಲ್ಲ ಸ್ಕಿನ್ನು. ಅದೆಲ್ಲ ಬಳಸೋದ್ರಿಂದ ಚೆನ್ನಾಗಿ ನಿಮ್ಗೆ ನೊರೆ ಕೂಡ ಬರುತ್ತೆ. ಓಕೆ ನೋಡಿ ಈ ತರ ಬಂದಿರುತ್ತೆ. ನೋಡಿ ಎಷ್ಟು ನೊರೆ ಬಂದಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ನೊರೆ ಬಂತಲ್ವಾ. ಈ ತರ ಸೋಪನ್ನ ಮಾಡಿ ಮಕ್ಳಿಗೆ ಕೂಡ ಯೂಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಸೋಪ್ ಅಂತನೂ. ನೋಡಿ ನಾನು ಇವಾಗ ನೀರಲ್ಲಿ ನೋಡಿ ನೆನೆ ಹಾಕ್ಬಿಡ್ತೀನಿ, ಏನೂ ಆಗಲ್ಲ. ತುಂಬಾ ವಿದಿನ್ ಒಂದು ಅರ್ಧ ಗಂಟೆಯಲ್ಲಿ ನೀವು ಮಾಡ್ಕೋಬಹುದು ಇದನ್ನ. ಇವಾಗ ಇದು ತೊಳೆದಿದ್ದೀನಿ ನೋಡಿ, ತೊಳೆದು ಕೂಡ ಇಟ್ಕೊಳ್ತಾ ಇದ್ದೀನಿ. ನೋಡಿ ಈ ತರ ಆಗಿ ಸೋಪನ್ನ ರೆಡಿ ಮಾಡಿದೀನಿ. ಇದು ನೋಡೋದಕ್ಕೆ ನಮ್ಗೆ ಫಿಯರ್ ಸೋಪ್ ತರ ಕಾಣಿಸುತ್ತೆ, ಬಟ್ ಫಿಯರ್ ಸೋಪ್ ಅಲ್ಲ. ಇಲ್ಲಿ ನಾವು ಕಡಲೆ ಹಿಟ್ಟನ್ನ ಬಳಸಿ ಮಾಡಿರುವಂತಹ ಸೋಪು ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ನಿಮ್ಗೂ ಏನಾದ್ರೂ ಈ ಸೋಪ್ ಬೇಕಾದ್ರೆ ನನ್ಗೆ ಖಂಡಿತ ಕಮೆಂಟ್ ಮಾಡಿ. ನಾನು ನಿಮ್ಗೆ ಒಂದು ವಾಟ್ಸಪ್ ನಂಬರ್ ಕೊಡ್ತೀನಿ, ಅದ್ರಲ್ಲಿ ವಾಟ್ಸಪ್ ಮಾಡಿದ್ರೆ ನಿಮ್ಗೆ ಈ ಪ್ಯೂರ್ ಆಗಿರುವಂತಹ ಸೋಪ್ ಕೂಡ ನಿಮ್ಗೆ ಸಿಗತ್ತೆ. ಸೊ ಎಲ್ರಿಗೂ.